ಇದೆ ಅಂತಕ್ಕಂಥದ್ದು ರಾಜ್ಯದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನ ಅದನ್ನು ತಿಳ್ಕೊಂಡಾರ ಅಂತಕ್ಕಂಥ ಮಾತವನ್ನು ಹೇಳಿ, ಎಸ್ ಸಿ ಎಸ್ ಟಿ ಅಭಿವೃದ್ಧಿಗಾಗಿ ಮಹರ್ಷಿ ವಾಲ್ಮೀಕಿಯ ಅಭಿವೃದ್ಧಿಯ ನಿಗಮದಲ್ಲಿ ಸುಮಾರು ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನ ಬಳ್ಳಾರಿಯ ಚುನಾವಣೆಗಳಲ್ಲಿ ಅದನ್ನ ಉಪಯೋಗ ಮಾಡಿಕೊಂಡಿದ್ದಾರೆ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮೀಸಲಾತಿಯ ಎಂಬುದು ಕಾಂಗ್ರೆಸ್ಸಿನ ಪಾರ್ಟಿಯ ಭಿಕ್ಷಾ ಪಾತ್ರೆ ಅಲ್ಲ. ಏನು ಮೀಸಲಾತಿ ಎಂಬುದು ಕಾಂಗ್ರೆಸ್ಸಿನ ಭಿಕ್ಷಾ ಪಾತ್ರೆ ಅಲ್ಲ, ಇದು ಭಿಕ್ಷಾ ಪಾತ್ರೆ ಅಲ್ಲ. ನಮ್ಮ ದೇಶದ ಮೀಸಲಾತಿ ಎಂಬುದು ಎಸ್ ಸಿ ಎಸ್ ಟಿಯ ಬರ್ತ್ ರೈಟ್. ಇದು ಏನು ಹುಟ್ಟಿಂತಲೇ ನಮಗೆಲ್ಲ ರೈಟು ಕೊಟ್ಟಿರ್ತಕ್ಕಂಥ ಅವ್ರು ಯಾರಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ದಲಿತರ ಬದುಕಿ ಬದುಕಿಗೆ ಎಸ್ ಸಿ ಎಸ್ ಟಿ ಮೀಸಲಾತಿಯ ಕೊಡಲ ಕೊಡಲಿಯ ಪೆಟ್ಟು ಹಾಕಿರುವುದು ರಾಹುಲ್ ಗಾಂಧಿಯವರು. ರಾಹುಲ್ ಗಾಂಧಿಯವರು ಕೊಡಲಿಯ ಪೆಟ್ಟವನ್ನ ಹಾಕಿದ್ದಾರೆ. ಅದರ ಜೊತೆಗೆ ನಾನು ಇನ್ನೂ ತಮಗೂ ಕೂಡ ಇದನ್ನ ಒಂದು ನಾನು ನನ್ನ ಹೇಳಿಕೆಯ ಕಾಪಿಯನ್ನ ಪ್ರಿಂಟ್ ಮಾಡಿಸಿ ನಾನು ಕೊಡ್ತೀನಿ. ಇನ್ನೂ ಇನ್ನೂ ಒಂದು ಕಾಪಿ ನಾನು ತಯಾರು ಮಾಡಿದ್ದೀನಿ. ಅದು ಏನಪ್ಪಾ ಅಂತಂದ್ರೆ ಮೀಸಲಾತಿಯ ರದ್ದತಿಯ ಕುರಿತು ರಾಹುಲ್ ಗಾಂಧಿ ಅವರು ಹೇಳಿದ್ರ ಬಗ್ಗೆನೇ ಇದನ್ನ ಒಂದು ಸಂಪೂರ್ಣವಾಗಿ ನಾ ಬರ್ದಿದ್ದೀನಿ, ಅದನ್ನ ನಿಮಗೆ ಒಪ್ಪಿಸ್ತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ನೋಡ್ರಿ ಅಂತ ನಾಚಿಕೆಗೇಡಿ ಕೆಲಸ ಮಾಡ್ತಾರೆ ಇವರು ಅಂದ್ರ ಇಷ್ಟೆಲ್ಲಾ ಪಾ ಮಾಡಿ ಇಷ್ಟೆಲ್ಲಾನು ಹೇಳಿ ಪಾರ್ಲಿಮೆಂಟ್ನಲ್ಲಿ ನಾವೆಲ್ಲ ಇದ್ದಿದ್ದಲ್ಲ, ನಾನು ಪಾರ್ಲಿಮೆಂಟ್ನಲ್ಲಿ ಇದ್ದೀನಿ. ಓಟ್ ತಗೊಳ್ಳೋ ಮುಂದ ಕೈಯಾಗ ಏನ್ ಹಿಡ್ತಾರ ಅಂದ್ರೆ ಇದು ಏನದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರ್ತಕ್ಕಂಥ ಸಂವಿಧಾನವನ್ನು ಹಿಡಿದಿರ್ತಾರ ಕೈಯಾಗ. ಆಮೇಲೆ ಹೊರಗೆ ಬರ್ತಾರ, ಅದನ್ನು ಕೈಯಾಗ ಹಿಡಿದಿರ್ತಾರ. ಈಗ ಉತ್ತರ ಹೇಳ್ತಾರ, ಉತ್ತರ ಪ್ರಶ್ನೆಗಳನ್ನು ಕೇಳ್ತಾರ, ಸಂವಿಧಾನ ಕೈಗೆ. ನಾಚಿಕೆ ಬರ್ಬೇಕು ಕಾಂಗ್ರೆಸ್ನವ್ರಿಗೆ. ದಲಿತರಿಗೆ ಇಷ್ಟು ಅನ್ಯಾಯವನ್ನ ಮಾಡಿ ಇವತ್ತು ಪಾರ್ಲಿಮೆಂಟ್ನಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಕಮಿಟಿಯವರು ಬರೆದಿರ್ತಕ್ಕಂಥ ಸಂವಿಧಾನವನ್ನ ಅದನ್ನ ಕೈಯಲ್ಲಿ ಎತ್ತಿ ಹಿಡಿದು ನಾವು ಬಹಳ ಸಂವಿಧಾನ ಬದ್ಧರಾಗಿದ್ದೇವೆ ಅಂತ ಹೇಳಿ ಜನರಿಗೆ ಮೋಸ ಮಾಡತಕ್ಕಂಥ ಕೆಲಸ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತು ಮಾತವನ್ನ ಈ ಸಂದರ್ಭದಲ್ಲಿ ನಾನು ಬಹಳ ಬಹಳ ಒಂದು ತೀವ್ರವಾಗಿ ಖಂಡನೆಯನ್ನ ಮಾಡ್ತಾ, ಅದರ ಜೊತೆಗೆ ಬಾ ನಾ ನೋಡಿರಿ ಹಿಂದೆನೆ ನಾನು ಬಹಳ ಸಲ ಹೇಳಿದ್ದೀನಿ, ನೀವು ದಲಿತ ಮನುಷ್ಯನಾಗಿ ನೀನು ಕಾಂಗ್ರೆಸ್ಗೆ ಯಾಕೆ ಸೇರ್ಲಿಲ್ಲ ಅಂತ ಹೇಳಿ ರಾಜ್ಯದ ಜನ ಸೇರಿದಾಗ ಇಂತಹ ಒಂದು ಪ್ರಸಂಗಗಳಿಗೆ ನಾನು ತಲಿ ಬಾಗಲಾರ್ದೇನೆ, ನನಗೆ ಅನಿವಾರ್ಯ ಬಂದು ನಾನು ಭಾರತೀಯ ಜನತಾ ಪಕ್ಷಕ್ಕೆ ಸೇರಿನಿ, ಆದ್ರೆ ಕಾಂಗ್ರೆಸ್ ಸೇರಿಲ್ಲ ಅಂತಕ್ಕಂಥ ಮಾತವನ್ನ ಹಿಂದನೂ ಕೂಡ ನಾನು ಹೇಳಿದ್ದೇನೆ ಅಂತಕ್ಕಂಥ ಮಾತವನ್ನು ಹೇಳಿ, ಬರೇ ಇದು ಬರೇ ದಲಿತರಿಗೆ ಅಷ್ಟೇ ಅನ್ಯಾಯ ಮಾಡಿಲ್ಲ, ದೇಶದಲ್ಲಿರ್ತಕ್ಕಂಥ ಜನರಿಗೂ ಕೂಡ ರಾಹುಲ್ ಗಾಂಧಿ ಮತ್ತು ಅವರ ಪಕ್ಷ ಅತ್ಯಂತ ವಿರೋಧವನ್ನ ಮಾಡಿದೆ ಅಂತಕ್ಕಂಥ ಮಾತವನ್ನು ಹೇಳಲಿಕ್ಕೆ ಬಯಸ್ತೀನಿ. ದೇಶದ ವಿಜನಿ ವಿಭಜನೆಯ ವಿಭಜನೆಯ ಷಡ್ಯಂತರ ರೂ ರೂಪಿಸುವ ಶಕ್ತಿಗಳೊಂದಿಗೆ ನಿಂತು ದೇಶ ವಿರೋಧಿಯ ಹೇಳಿಕೆಗಳನ್ನು ನೀಡುವುದು ರಾಹುಲ್ ಗಾಂಧಿ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಅಭ್ಯಾಸವಾಗಿದೆ. ಇದೆಂತದ್ದು ನೋಡ್ರಿ, ಅಲ್ಲಿ ಹೋಗ್ಬಿಟ್ಟು ದೇಶದ ವಿಭಜನೆ ಆಗಲಿ ಅಂತಕ್ಕಂಥ ಜನರ ಮಧ್ಯೆ ನಿಂತು, ದೇಶದ ಜನರ ಆ ಜನರ ಮಧ್ಯವನ್ನ ನಿಂತು ದೇಶದ ವಿರೋಧಿಯ ಹೇಳಿಕೆಗಳನ್ನು ನೀಡುವುದು ಅವರ ಒಂದು ಒಂದು ಏನಪ್ಪಾ ಅಂದ್ರೆ ಕಾಂಗ್ರೆಸ್ ಮತ್ತು ರಾಜೀವ್ ಗಾಂಧಿ ಅವರ ಅಭ್ಯಾಸ ಆಗಿದೆ ಅಂತಕ್ಕಂಥ ಮಾತಿನ ಜೊತೆಗೆ ರಾಹುಲ್ ಗಾಂಧಿ ಯಾವಾಗಲೂ ರಾಷ್ಟ್ರದ ಭದ್ರತೆಯ ಬೆದರಿಕೆ ಒಡ್ಡುತ್ತಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ನ್ಯಾಷನಲ್ ಕಾನ್ಫರೆನ್ಸಿನ ರಾಷ್ಟ್ರೀಯ ವಿರೋಧಿ ಮತ್ತು ಮೀಸಲಾತಿಯ ವಿರೋಧಿ ಅಜೆಂಡಾವನ್ನು ಬೆಂಬಲಿಸುವ ವಿಚಾರ ಅಥವಾ ವಿದೇಶಿ ವೇದಿಕೆಗಳಲ್ಲಿ ಭಾರತ ಭಾರತದ ವಿರೋಧಿ ಹೇಳಿಕೆಗಳನ್ನು ನೀಡಲು ವಿಷಯಗಳನ್ನು ಇದು ಸ್ಪಷ್ಟಪಡಿಸುತ್ತೇನೆ ವಿಷಯಗಳನ್ನು ಸ್ಪಷ್ಟಪಡಿಸುತ್ತೇನೆ. ರಾಹುಲ್ ಗಾಂಧಿಯವರ ಹೇಳಿಕೆಯ ಪ್ರಾದಿ ಪ್ರಾದೇಶಿಕತೆ, ಧರ್ಮ ಮತ್ತು ಭಾಷೆ ಭಿನ್ನಾಭಿಪ್ರಾಯದ ಮೂಲಕ ಬಿರುಕುಗಳನ್ನು ಉಂಟು ಮಾಡುವ ಕಾಂಗ್ರೆಸ್ಸಿನ ಒಡೆದಾಳುವ ರಾಜಕೀಯವನ್ನು ಬಯಲಿಗೆ ನಾನು ತರುತ್ತೇನೆ. ದೇಶದ ಮೀಸಲಾತಿಯ ವಿರುದ್ಧ ವಿರುದ್ಧ ಪಡಿ ರದ್ದುಪಡಿಸುವ ಬಗ್ಗೆ ಮಾತನಾಡಿರುವ ಮೂಲಕ ರಾಹುಲ್ ಗಾಂಧಿಯವರನ್ನು ಮತ್ತೊಮ್ಮೆ ಕಾಂಗ್ರೆಸ್ಸಿನ ಮೀಸಲಾತಿಯ ವಿರೋಧಿಯ ಮುಖವನ್ನು ಮನ್ನ ಮನ್ನೆಲೆಗೆ ಮನ್ನೆಲೆಗೆ ತಂದಿದ್ದಾರೆ. ಅವರ ಮನಸ್ಸಿನಲ್ಲಿದ್ದ ಆಲೋಚನೆಗಳನ್ನು ಇದೀಗ ದ ದಪ ಪದಗಳಿಗಾಗಿ ಹೊರಹೊಮ್ಮಿ ಹೊರಹೊಮ್ಮಿಸಲಾಗಿದೆ. ಬಿಜೆಪಿ ಮೀಸಲಾತಿಯನ್ನು ರದ್ದುಪಡಿಸಲು ದೇಶದಲ್ಲಿ ಸಾಧ್ಯವಿಲ್ಲ ಅಥವಾ ರಾಷ್ಟ್ರದ ಭದ್ರತೆಯ ಭದ್ರತೆಯೊಂದಿಗೆ ಯಾರೂ ಹೊಂದಾಣಿಕೆಯ ಮಾಡಲು ಸಾಧ್ಯವಿಲ್ಲ ಎಂದು ರಾಹುಲ್ ಗಾಂಧೀಜಿಯವರಿಗೆ ರಾಹುಲ್ ಗಾಂಧಿ ಅವರಿಗೆ ಮತ್ತು ಕಾಂಗ್ರೆಸ್ಸಿನವರಿಗೆ ಅತ್ಯಂತ ಸ್ಪಷ್ಟವಾಗಿ ನಾನು ದೇಶದ ಜನರಿಗೆ, ರಾಜ್ಯದ ಜನರಿಗೆ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಏ ಅವೆಲ್ಲರಿಗೂ ಕೊಟ್ಬಿಡಪ್ಪ. ಇವತ್ತು ಸಮಾಜದ ಮನಸ್ಸು ವಿಶಾಲವಾಗಿ ಈ ದೇಶದಲ್ಲಿ ಬೆಳೆಯೋದಿಲ್ಲೋ ಅಲ್ಲಿಯವರೆಗೂ ರಿಸರ್ವೇಶನ್ ಇರಬೇಕು ಅನ್ನತಕ್ಕಂಥ ನಮ್ಮೆಲ್ಲ ದಲಿತರ ಒತ್ತಡ ಇದೆ.
ಸಂವಿಧಾನದ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಆಗಲಿ ಹೊರಗೆ ಬೇಕಾದಷ್ಟು ಸಲ ಮಾತಾಡ್ತಾರೆ. ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ನಾಯಕರು ಈ ಎಪ್ಪತ್ತು ವರ್ಷಗಳಲ್ಲಿ ಒಂದಲ್ಲ ಎರಡಲ್ಲ ಸುಮಾರು ಒಂದು ನೂರ ಆರು ಸಲ ಕಾನ್ಸ್ಟಿಟ್ಯೂಷನ್ ತಿದ್ದತಕ್ಕಂಥ ಪ್ರಯಾಸಕ್ಕೆ ಹೋಗಿದ್ದಾರೆ ಅಂತಕ್ಕಂಥದ್ದು ಕೂಡ ನಾ ಹೇಳ್ತೀನಿ. ಅದಕ್ಕಾಗಿ ಅದಕ್ಕೆ ಏನ್ ಮಾಡ್ಲಕ್ಕಾಗ್ತದೆ ಹೇಳಿ? ಯಾರು ಮಾಡಿದ್ರು ಪ್ರಚೋದನೆಗಳು? ನಿಮಗೆ ಗೊತ್ತದ, ಇಷ್ಟೊತ್ತನ ಹೊಡೆದಲ್ಲ ಇಲ್ಲಿ ಅದೇ ಮತ್ತೇನು ಮತ್ತೆ ನಮ್ಗೆ ಕೇಳ್ತೀರಪ್ಪ.
ಇವತ್ತು ಕುಮಾರಸ್ವಾಮಿ ಅವರು ಹೇಳ್ಯಾರೆ, ಈ ನಾಗಮಂಗಲದ ಗಲಾಟೆ ಹಿಂದೆ ಕಾಂಗ್ರೆಸ್ ಇದೆ, ಹಿಂದೆ ಹೆಂಗೆ ವೀರೇಂದ್ರ ಪಾಟೀಲ್ನ ಸಿಎಂ ಸ್ಥಾನದಿಂದ ಇಳಿಸಿದ್ರು ಆ ಗಲಾಟೆ ಇದು, ಅದೇ ಕಾರಣಕ್ಕೆ ಸಿದ್ದರಾಮಯ್ಯ ಅವರು ಇಳಿಸ್ಲಿಕ್ಕೆ ಇದೊಂದು ರೀತಿ ಕಾಂಗ್ರೆಸ್ನವರೇ ತಂತ್ರ ಮಾಡ್ಯಾರ ಅಂತ ಹೇಳಿ ಕುಮಾರಸ್ವಾಮಿ ಅವರು.
ನಾವ್ ಹೇಳೋದು ಟೋಟಲ್ ಆಗಿ ಇಷ್ಟೇ ನೋಡ್ರಿ. ಗಲಾಟೆ ಯಾಕಾಗ್ಯದ ಅನ್ನೋದಕ್ಕೆ ಉತ್ತರ ಸರಳ, ನಿಮಗೂ ಗೊತ್ತದ, ಎಲ್ಲರಿಗೂ ಗೊತ್ತದ, ನಮಗೂ ಗೊತ್ತದ. ನಾವು ಹೇಳಿದ್ರೆ ನೀವೇನಪ್ಪ ಇವರು ಹಿಂಗೆ ಹಿಂಗೆ ಜಾತಿವಾದಿ ಪಕ್ಷದವರು ಹಿಂಗೆ ಹೇಳ್ತಾರ ಅಂತೀರಿ. ಇದು ಕಾಣ ಸರಳವಾಗಿ ಕಾಣಿಸ್ತದೆ ಇಲ್ಲಿ. ಅಲ್ರಿ, ಗಣೇಶ ಚತುರ್ಥಿ ಒಳಗ ನೀವು ಪಾಲ್ದಾರ ಆಗ್ಬೇಕಿತ್ತಪ್ಪ, ಹೋಗಿ ಗಲಾಟೆ ಮಾಡಿದ್ರಲ್ಲ, ಯಾರು ಮಾಡಿದ್ರಿ? ಪ್ರಚೋದನೆ ಇಲ್ಲದೆ ಮಾಡ್ತಾರ ಅವರು. ಮತ್ತು ಇವೆಲ್ಲ ಈ ರೀತಿ ತೋರ್ಸೋದ್ರಿಂದ ಸಮಾಜದಲ್ಲಿ ಅವ್ರಿಗೆ ಪ್ರಚೋದನೆ ಸಿಕ್ಕೇ ಸಿಗ್ತದ. ಬರೀ ನಾಳೆ ಅಲ್ಲೇ ಯಾಕಂದ್ರೆ ಅಲ್ಲಿ ಮಂಡ್ಯದಲ್ಲಿ, ನಾಳೆ ಎಲ್ಲಿ ಬೇಕಾದಲ್ಲಿಯೂ ಆಗ್ಬಹುದು. ಅದು ಕರ್ನಾಟಕ ರಾಜ್ಯದಲ್ಲಿ ಆಗ್ಬೋದು, ದೇಶದಲ್ಲಿ ಆಗ್ಬೋದು, ಮಹಾರಾಷ್ಟ್ರದಾಗೂ ಆಗ್ಬೋದು. ಇದಕ್ಕೆ ಕಾರಣ ಏನಂದ್ರೆ ಈ ಹಿಂದೆ ಹಿನ್ನೆಲೆ ನಾ ಹೇಳಿದೆನ ಅದೇ ಒಂದು ಕಾರಣ ಅಂತಕ್ಕಂಥ ಮಾತು ಬಹಳ ನಾವು ಸ್ಪಷ್ಟವಾಗಿ ಹೇಳ್ತೀನಪ್ಪ. ಅದು ಇನ್ನೊಂದು ಎರಡು ದಿನ ಬಿಟ್ಟು ನೋಡಕತ್ತದ ಏನಾಗ್ತದೆ, ಎರಡು ದಿವಸ.
ವಿಚಾರಣೆ
ಮತ್ತು ಅವರೇ ಹೇಳಿದ್ರು ನಾನೇ ಮುಂದುವರಿತೀನಿ ಸಿ ಎಂ ಆಗಿ ಅಂತ.
ಅದೇ ನಾನು ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅಂತ ಹೇಳಿ ಇಚ್ಛಾ ಪಡ್ತಿರ್ತೀನಿ, ನಾತಿನ ಅದು ಅವನು ನಾ ಮುಂದುವರಿತೀನಿ ಅಂತ ಹೇಳ್ಯಾರ, ಆಶೆ ಅಷ್ಟೇ ವರಿತಾರ ಅವ್ರು. ಒಡ್ಲಕ್ ಆಗೋದಿಲ್ಲ ರೀ, ಬಂದದ ಕಾಲ ಕಡಿಗೆ.
ಭಾಳ ಮಂದಿ ಈಗ ಪ್ಯಾಂಟ್ ಬೂಟ್ ಸೂಟ್ ಹೊಲ್ಸ್ಕೊತವ್ರು ಅದಾರ ಆಗ್ತೀನಿ ಅಂತ.
ಅಲ್ಲಿ ನೋಡ್ರಿ, ತರದ ಅವ್ರು ಹೋತಾರ ಅನ್ನೋದು ಎಷ್ಟು ಮಂದಿ ತಯಾರಾಗ್ಯಾರ, ಅಂಗಿ ಹೊಲಿಸಿ ಹೊಲಿಸಿ ಒಟ್ಟು ತಯಾರಾಗ್ಬಿಟ್ಟಾರ. ಎಷ್ಟು ಮಂದ್ರಿ ನೋಡ್ರಿ, ಇದ್ರಾಗ ಎಷ್ಟು ಒಗ್ಗಟ್ಟದ ಈ ಪಕ್ಷದಾಗ.
ಅದ್ರಾಗ ನಿಮ್ ಶಿಷ್ಯರು ಅದಾರೇನ್ರಿ?
ಮತ್ತೆ ನಮಗ್ ಬೈತಿರ್ತಾರ ಅವ್ರು ಕಾಂಗ್ರೆಸ್ನವ್ರು.
ಅದ್ರಾಗ ಕೆಲವರು ಕಾಂಗ್ರೆಸ್ ನಿಮ್ ಶಿಷ್ಯರು ಅದಾರ.
ಕಾಂಗ್ರೆಸ್ನವ್ರು ನನ್ನ ಶಿಷ್ಯರು ಅದಾರ, ದೇಶದಾಗೆ ಅದಾರ, ಬರೀ ಇಲ್ಲೇ ಯಾಕೆ ಮರ್ಯಾದೆ ಎಂತ ನಮ್ಮ ಪಾರ್ಲಿಮೆಂಟ್ನಾಗ ನನ್ನ ಶಿಷ್ಯರಾದ್ರ ನನ್ನ ಗುರುಗಳದಾರ, ಶಿಷ್ಯರು ಅದಾರ.
ಅಲ್ಲ, ಸದ್ಯಕ್ಕೆ ಸಿಎಂ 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 ಅದು ಗೊತ್ತದರಿ.
ನೀ ಬರೀ ಇಲ್ಲೇ ಅನ್ಬಿಡ್ ಮರ್ಯ, ಹಿಂಗ ಹೌದ್ರಿ, ನನಗೆ ಎಲ್ಲಾ ಪಕ್ಷದವ್ರು ಓಟ್ ಹಾಕ್ತಾರ, ನೋಡಿಲ್ಲೇನ?
ಕಾಂಗ್ರೆಸ್ ಕಾಂಗ್ರೆಸ್ ಹಾ, ಕೇಳ್ರಿ.
ಮತ್ತ ಕಾಂಗ್ರೆಸ್ನವ್ರು ಒಬ್ರು ಇರಂಗಿಲ್ಲ, ಎಲ್ಲರೂ ನನಗೆ ಓಟ್ ಹಾಕ್ತಾರ. ಜನತಾದಳದವ್ರು ಈಗ ಎಲ್ಲ ಕೂಡಿದ್ರು ಅಂತ ನನಗೆ ಹಾಕ್ಯಾರ, ಹಿಂದೂ ನನಗೆ ಹಾಕ್ತಿದ್ರು ಓಟ್ ಅವರು. ಜನತಾದಳದ ಅಭ್ಯರ್ಥಿ ಆಗಿದ್ದಾಗ ಪಾರ್ಲಿಮೆಂಟ್ ಜನತಾದಳದವ್ರೇ ನನಗೆ ಓಟ್ ಹಾಕ್ತಿದ್ರು. ನಾನು ವಿಚಿತ್ರ ಮನುಷ್ಯ ಅದೀನಿ ಗುರುಗಳ, ಹಂಗೆ ಕೇಳಬೇಡ್ರಿ ನೀವು. ನನಗೇನು ಪಾರ್ಟಿ ಪಾರ್ಟಿ ಹೌದು, ನಾನು ಬಿಜೆಪಿ ಅಂತಕ್ಕಂಥ ತಾತ್ವಿಕವಾಗಿ ಅದೀನಿ. ಆದ್ರೆ ಓಟ್ ಹಾಕೋದ್ರಲ್ಲಿ ನಾನು ಹೋಗಿ ಅವ್ರಿಗೆ ಕೇಳ್ತೀನ, ಕಾಂಗ್ರೆಸ್ನವ್ರು ನೀವು ಓಟ್ ಹಾಕ್ರಪ್ಪ, ಅವ್ರು ಹಾಕ್ರಪ್ಪ, ಅವ್ರು ಮನ್ಸಿ ಬಂದು ಹಾಕ್ತಾರ, ನಾ ಬ್ಯಾಡತ್ತಲ್ಲೇ. ನಡ್ರಿ, ನಮಸ್ಕಾರ ಎಲ್ಲ. ಆಯುತನ ಅದನ್ನ ಬಿಡುವುದಿಲ್ಲ, ನಾನು ಹೊಡೆದೇ ಹಂಗೆ, ಯಾರೇ ಹಂಗಾಗತ್ತೆ.
ಕೂತ್ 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 ಹೇಳ್ರಿ, ಕೂತ್ ಹೇಳ್ರಿ.
ದಲಿತರು ಅಲ್ಲ, ದಲಿತರು ಈ ದೇಶದಲ್ಲಿ ಏನು ಪಾಪ ಮಾಡ್ಯಾರ, ಈ ರಾಜ್ಯದಲ್ಲಿ ಏನು ಪಾಪ ಮಾಡ್ಯಾರ, ಇವರು ಅಯೋಗ್ಯರ ದಲಿತರು ಅಂತಕ್ಕಂಥ ಪ್ರಶ್ನೆ ನಾ ಹೇಳ ನಾನು ನನ್ನ ಪಕ್ಷ ಅಂತ ಹೇಳಂಗಿಲ್ಲ, ಯಾವುದೇ ಪಕ್ಷ ಆಗಿಲ್ಲ. ಇವತ್ತು ನೋಡ್ರಿ, ಅವರು ಖಾರ್ಗೆರವ್ರನ್ನ ದೇಶದ ಕಾಂಗ್ರೆಸ್ ಅಧ್ಯಕ್ಷರು ಮಾಡ್ಯಾರ. ಅಲ್ಲ, ಯಾ ತಂದವನ್ ಇಲ್ಲ ಯಾಕೆ ಮುಖ್ಯಮಂತ್ರಿ ಮಾಡಬಾರ್ದು ನೀವು? ಆ ನಾನೇ ಆಗ್ಬೇಕಂತ ಹೇಳ್ತೀನಿ. ಆದ್ರೆ ಒಬ್ಬ ದಲಿತ ಯಾವುದೇ ಪಕ್ಷದಲ್ಲಿ ಆಗಲಿ ಒಬ್ಬ ದಲಿತ ಈ ರಾಜ್ಯಕ್ಕೆ ಒಬ್ಬ ಮುಖ್ಯಮಂತ್ರಿ ಆಗ್ಬೇಕು ಅಂತಕ್ಕಂಥದ್ದು ನಾನು ಸಮರ್ಥಿಸ್ಕೊಳ್ತೀನಿ. ಯಾಕಂದ್ರೆ ನೆರೆಹೊರೆಯ ರಾಜ್ಯಗಳಲ್ಲಿ ಎಲ್ಲಾ ರಾಜ್ಯದಲ್ಲಿಯೂ ಕೂಡ ಒಬ್ಬ ದಲಿತ ಮುಖ್ಯಮಂತ್ರಿಗಳಾಗಿ ಹೋಗಿದ್ದಾರೆ. ನಾವೇನು ಪಾಪಿಷ್ಟ್ರ ಈ ಕರ್ನಾಟಕದಾಗಿರ್ತಕ್ಕಂಥ ದಲಿತರು ಆಗಲೇಬೇಕು ಅಂತ ಮತ್ತೊಂದು ಸಲ ನಾ ಹೇಳ್ತೀನಿ.
ಈಗ ಈಗ ಸಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಟ್ರೆ ದಲಿತ ನಾಯಕರಿಗೆ ಅವಕಾಶ ಕೊಡ್ಬೇಕಂತೀರಿ ಸಿಎಂ ಆಗ?
ಯಾಕ್ರಿ ಅವ್ರ ಅವ್ರ ಪಕ್ಷದ ರೀ, ಅವ್ರು ಏನಾಗಲ್ಲಲ್ರಕ್ಕ. ನಾ ದಲಿತರ ಬಗ್ಗೆ ಹೇಳೋದು ಅಷ್ಟೇ, ಅವ್ರು ಯಾರ ಮೇಲೆ ಮಾಡ್ಲಿ. ನಾನು ಹೇಳೋದು ಒಬ್ಬ ಅಟ್ಟು ಅಟ್ಟು ಒಬ್ಬ ದಲಿತರ ಮುಖ್ಯಮಂತ್ರಿ ಈ ರಾಜ್ಯದಾಗ ಆಲೆ ಅಂತ ಹೇಳ್ತೀನಪ್ಪ. ಅವನಾಲಿ ಇವನಾಲಿ ಅಂತ ಹೇಳ್ತೀನಿ. ಅವ್ರು ಇಷ್ಟ ಇದ್ದವ್ರು ಮಾಡ್ಕೊಳ್ಳೋಕೆ ಅವ್ರ ಪಕ್ಷದ ಬೇಕಾದ್ರೆ ಮಾಡ್ಲಿ, ಅಲ್ಲಂದ್ರೆ ಬಿಡ್ಲಿ. ನಡ್ರಿ, ನಮಸ್ಕಾರ.
ಯಾವಾಗ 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 ಆಗೋದಂತೆ ಯಾವಾಗ ಬರ್ತದೆ?
ನಡ್ರಿ, ಮತ್ತೆ ಕೂಡ ನಡ್ರಿ, ಇದ್ದೇ ಇರ್ತೇವೆ.
ನೋಡ್ರಿ.